ಕೆರೆಬೈಲ್ ಪ್ರದೇಶ ಇವತ್ತು ನಮ್ಮ ಕ್ಷೇತ್ರದ ವ್ಯಾಪ್ತಿಯೊಂದು ಅತ್ಯುತ್ತಮವಾದ ಪ್ರದೇಶ ಇವತ್ತಾಗಿದೆ. ಈ ಒಂದು ವಾರ್ಡಿಗೆ ಸುಮಾರು 75 ಲಕ್ಷ 85 ಲಕ್ಷ ತನಕ ಕೂಡ ಇವತ್ತು ಅನುದಾನವನ್ನು ನಾವು ಇದಕ್ಕೆ ಮೀಸಲಿಟ್ಟಿದ್ದು.
ಹೆಚ್ಚಿನ ಕೆರೆ 74
ಅದರ ಜೊತೆಯಲ್ಲಿ ನಮ್ಮ ಕೆರೆಬೈಲ್ ಎಂಬ ಪುರಾತನ ಒಂದು ಕೆರೆ ಇದೆ. ಇದನ್ನು ಪ್ರಪ್ರಥಮವಾಗಿ ದುರಸ್ತಿಪಡಿಸಲು ಕೂಡ ಇದು 74 ಲಕ್ಷ, ಸುಮಾರು 1 ಕೋಟಿ 60 ಲಕ್ಷ ರೂಪಾಯಿ ಬರೀ ಈ ಒಂದು ವಾರ್ಡಿಗೆ ನಾವು ಇವತ್ತು ಡೆವಲಪ್ಮೆಂಟಿಗೆ ಬೇಕು ನಮ್ಮ ಅನುದಾನ ನಾವು ಇವತ್ತು ಇಟ್ಟಿದ್ದೇವೆ.
74 ಲಕ್ಷ.
ಅದರ ಆ ಒಂದು ವೀಕ್ಷಣೆಗೆ ಮತ್ತು ಇಲ್ಲಿ ಕಳೆದ ಸಲ ಇಲ್ಲಿ ಜರಿದಂಥ ತಡೆಗೋಡೆ ಕೆಲಸ ಕಾಮಗಾರಿಗೆ ಪ್ರಾರಂಭ ಆಗಿದೆ. ಅದಕ್ಕೆ ನಾನು ಸ್ವಲ್ಪ ಮಟ್ಟಿನ ಅನುದಾನ ಮಾತ್ರ ಇಟ್ಟಿದ್ದೇನೆ. ಇವತ್ತು ಬಂದು ಮತ್ತೆ ನೋಡಿ ಎಷ್ಟು ಇಡ್ಬೋದು, ನಮ್ಮಿಂದ ಸಾಧ್ಯವಾಗ್ತಂತ ನೋಡಲಿಕ್ಕೂ ನಾನು ಇವತ್ತು ಬಂದಿದ್ದೇನೆ. ಅದಕ್ಕಾಗಿ ಮುಂದೆ ಏನೆಲ್ಲ ನಾವು ಇವತ್ತು ಕೆಲವೊಂದು ಕೆಲಸ ಕಾರ್ಯಗಳು ನಾವು ಇವತ್ತು ಕಾಮಗಾರಿ ನಾವು ಮಾಡಿದ್ದೇವೆ, ಅದನ್ನು ನಾವು ಇವತ್ತು ವೀಕ್ಷಿಸಿದ್ದೇವೆ. ಇನ್ನು ಪ್ರಾರಂಭ ಆಗೋದಕ್ಕೆ ಮುಂದಿನ ವಾರದಲ್ಲಿ ನಾವು ಅದಕ್ಕೆ ಚಾಲನೆ ಕೊಡ್ತೇವೆ. ಊರವರೆಲ್ಲರ ಸಹಕಾರ ಕೂಡ ನಮಗೆ ಅತಿ ಅಗತ್ಯವಾಗಿದೆ. ನನ್ನ ಕ್ಷೇತ್ರ ವ್ಯಾಪ್ತಿಯ ಈ ನಗರದಲ್ಲಿ ಜನಸಾಮಾನ್ಯರ ಅಗತ್ಯದ ಕೆಲಸಗಳಿಗೆ ನನಗೆ ಯಾವುದೇ ಅನುದಾನ ಕೊರತೆ ಆಗಲಿಕ್ಕೆ ಇಲ್ಲ. ಯಾಕೆ ಇನ್ನೂ ಕೂಡ ಅನುದಾನ ತರುವಂಥ ಶಕ್ತಿ ನಮ್ಮ ಹತ್ರ ಇದೆ. ಕೆಲವೊಂದು ನೀತಿ ನಿಯಮಗಳ ಅಡಿಯಲ್ಲಿ ಆ ಕೆಲಸ ನಾವು ಇವತ್ತು ಮಾಡಬೇಕಾಗ್ತದೆ. ಅದಕ್ಕೆ ಯಾವ ಅಗತ್ಯ ಉಂಟು ಅದನ್ನು ನಾವು ಖಂಡಿತವಾಗಿ ಅದನ್ನು ಮಾಡಿಸ್ತೇವೆ. ಇದರಲ್ಲಿ ಕೆಲವೊಂದು ಬೇಡಿಕೆ ಬರುವಾಗ ಅಗತ್ಯ ಇಲ್ಲದದ್ದು ಕೂಡ ಇವತ್ತು ಬರ್ತದೆ. ಅದಕ್ಕಾಗಿ ಅಗತ್ಯ ಉಂಟಾ ಅಗತ್ಯ ಇಲ್ಲ ಅಂತೇಳಿ ನೋಡಲಿಕ್ಕೆ ನಾನು ಇವತ್ತನ್ನು ವೀಕ್ಷಣೆ ಮಾಡ್ತಾಯಿದ್ದೇನೆ. ಮುಂದಿನ ಕೆಲಸಗಳು ಪ್ರಾರಂಭ ಆಗ್ತದೆ.
ಗುಡ್ಡ ಜರಿಯುವುದು ಅದಕ್ಕೆ ದೊಡ್ಡ ಮಟ್ಟ ಹಳೆಕೋಟೆಯಲ್ಲಿ ಹಾಗೆ ಆಯಿತು, ಇಲ್ಲಿ ಸಹ ಹಾಗೆ ಆಯಿತು. ಖಾಸಗಿಯವರಿಂದ ಸರ್ಕಾರಕ್ಕೆ ದೊಡ್ಡ ಮಟ್ಟದ ಹೊಡೆತ ಬೀಳ್ತಾರೆ. ಇದಕ್ಕೆ ಏನು ಕಾನೂನು ನಿಯಮ ಏನಾದರೂ ತರುವಂಥದ್ದು?
ಅದಕ್ಕಾಗಿ ಸಾಧಾರಣವಾಗಿ ಈಗ ಯಾವುದೇ ಖಾಸಗಿ ಆ ಒಂದು ಗುಡ್ಡ ಜರಿದರೆ ಯಾವುದೇ ಅನುದಾನ ಸರ್ಕಾರ ಇವತ್ತು ಕೊಡ್ತಾ ಇಲ್ಲ.
ಆದರೆ ಕೆಲವೊಮ್ಮೆ ಗೊತ್ತಿಲ್ಲದೆ ಏನೋ ಪ್ರಕೃತಿ ಆಗಿ ಬಿಡ್ತದೆ. ಅದಕ್ಕಾಗಿ ನಾವು ಈಗಾಗಲೇ ಹಿಂದೆ ಒಂದು ನೀತಿ ನಿಯಮ ತರಬೇಕಂತ ಆಲೋಚನೆ ಮಾಡಿದ್ದೆವು. ಕೆಳಗೆ ಮನೆ ಕಟ್ಟುವವರು ಮೇಲೆ ಮನೆ ಇದೆ ಅಂತ ಆಲೋಚನೆ ಮಾಡಿ ಅದಕ್ಕೆ ಅನುಗುಣವಾಗಿ ಮನೆ ಕಟ್ಟಬೇಕು. ಮೇಲೆ ಕಟ್ಟುವವರು ಕೆಳಗಡೆ ಜನ ಜೀವಿಸ್ತಿದ್ದಾರಂತ ಅನುಗುಣವಾಗಿ ಅವರು ಕೂಡ ಆ ಒಂದು ವ್ಯವಸ್ಥೆ ಇವತ್ತು ಮಾಡಬೇಕಂತ ಹೇಳಿ ಆ ನಿಯಮಗಳೇ ಜಾರಿ ತರಲಿಕ್ಕೆ ಹಿಂದೆ ಚರ್ಚಿತವಾಗಿತ್ತು, ಬಂದಿದೆ. ಬಹುಶಃ ಮುಂದಿನ ಖಂಡಿತವಾಗಿ ಅದು ಬರ್ತದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಅಲ್ಲ, ಪಂಚಾಯತ್ನವರಿಗೆ ಅನುಮತಿ ಕೊಡುವುದಲ್ಲ, ಇದೆಲ್ಲ ಕೊಡ್ತಾರೆ ಅಂತ.
ಅದೇ ಪಂಚಾಯತ್ನವರು ಅದನ್ನು ನೋಡ್ಕೊಳ್ಬೇಕು, ಇಷ್ಟು ಹಂತದಲ್ಲಿ ಈ ರೀತಿ ಇವತ್ತು ಆಗಬಾರ್ದು ಅಂತ ಹೇಳಿಕೊಂಡು. ಆದ ಕಾರಣ ಲೈಸೆನ್ಸಿಂಗ್ ಅಥಾರಿಟಿ ಕೂಡ ಯಾರು ಕೊಡ್ತಾರೆ ಅವ್ರು ಕೂಡ ಅದಕ್ಕೆಲ್ಲ ಕೂಡ ಜವಾಬ್ದಾರಿ ಇವತ್ತು ಆಗ್ತಾರೆ. ಅದು ಇದು ಸೋಷಲ್ ಸಾಮಾಜಿಕವಾದ ಸಮಸ್ಯೆ, ಇದೆಲ್ಲ ಕೂಡ ಸೋಷಲ್ ಪ್ರಾಬ್ಲಮ್. ಅಲ್ಲಿ ಅಥವಾ ಒಂದು ತನಕ ಎಲ್ಲಿಯಾಗ ನೀತಿ ಒಂದು ಸ್ಪಷ್ಟವಾದ ಪಾಲಿಸಿ ನಾವು ತರಲಿಲ್ವೋ ಅಲ್ಲಿಯ ತನಕ ಇದೆಲ್ಲ ಕೂಡ ಸಮಸ್ಯೆಗಳು ಬರ್ತದೆ. ಆ ಸ್ಪಷ್ಟವಾದ ಪಾಲಿಸಿಯಲ್ಲಿ ಯಾರು ಅಂಥ ಕಡೆಗಳಲ್ಲಿ ನಮ್ಮ ಲೈಸೆನ್ಸನ್ನು ಕೊಡ್ತಾರೆ ಅಧಿಕಾರಿಗಳ ಮೇಲೆ ಕೂಡ ಕ್ರಮ ತಗೊಳ್ಳಿಕ್ಕೆ ಇವತ್ತು ಕೆಲವೊಂದು ನಿಯತಿ ಕಾನೂನುಗಳು ಬೇಕು. ಯಾಕೆ ಇಲ್ಲದೆ ಒಂದು ಕಡೆ ಲೈಸೆನ್ಸ್ ಕೊಡೋದು ಅವನು ಸಮಸ್ಯೆಯಾಗ ಅವನು ಬೇರೆ ಕಡೆ ಹೋಗಿರ್ತಾರೆ, ಇಲ್ಲಿ ಬೇರೆಯವರು ಬಂದಿರ್ತಾರೆ. ಇಲ್ಲಿದಂಥ ವಿಚಾರ ಅಲ್ಲ, ಬೇರೆ ಬೇರೆ ಕಡೆಗಳಲ್ಲಿ ಇವತ್ತು ಆಗುವಂಥದ್ದು. ಆದ ಕಾರಣ ಇದು ಜನ ಕೂಡ ಅರ್ಥ ಮಾಡಿಕೊಳ್ಬೇಕು ಮತ್ತು ಕೆಲವೊಂದು ನೀತಿ ನಿಯಮಗಳು ಅತ್ಯಾಗ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.